ನಮಸ್ತೆ, ಇವತ್ತು ನಾವು ಹೊನ್ನಾಳಿ ತಾಲೂಕಿನ ಗೊಲ್ಲರಹಳ್ಳಿ ಗ್ರಾಮದ ಬಳಿ ಇದ್ದೀವಿ.
ಹೊನ್ನಾಳಿ ತಾಲೂಕಿನ ಗೊಲ್ಲರಹಳ್ಳಿ ಗ್ರಾಮದ ಶ್ರೀರಾಮ ಮಂದಿರದ ರಸ್ತೆ ಅವ್ಯವಸ್ಥೆ.
ಬೈಕ್ನಾಗೆಲ್ಲ ಓಡಾಡೋರು ಸುಮಾರು ಜನ ಬಿದ್ದು ಎದ್ದು ಭಾಳ ಅನಾಹುತ ಮಾಡ್ಕೊಂಡಿದ್ದಾರೆ.
ಕೆಸರು ಕೊಚ್ಚೆಯಿಂದ ಕೂಡಿದ ಶ್ರೀರಾಮ ದೇವಸ್ಥಾನದ ರಸ್ತೆ.
ಒಂದಿಷ್ಟು ದಿವಸ ಧೂಳು ಕುಡಿದ್ವಿ, ಒಂದಿಷ್ಟು ದಿವಸ ಕೆಸರ ಚಪಾಟಿ ಮಾಡ್ಕೊಂತ ಬಿತ್ಕೊಂತ ಎತ್ಕೊಂತ ಓಡಾಡಿದ್ವಿ.
ಪಂಚಾಯಿತಿ ಗಮನಕ್ಕೆ ತಂದರೂ ತಲೆ ಕೆಡಿಸಿಕೊಳ್ಳದ ಅಧಿಕಾರಿಗಳು.
ಗ್ರಾಮ ಪಂಚಾಯತಿ ನಾವು ಸುಮಾರು ಸಲ PDOಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ಹೇಳಿದ್ವಿ. ಅವ್ರು ಯಾವುದೂ ಬಂದು ಗಮನಕ್ಕೆ ಹಾಕೊಂಡಿಲ್ಲ.
ತಮ್ಮ ಸ್ವಂತ ಖರ್ಚಿನಲ್ಲೇ ರಸ್ತೆ ನಿರ್ಮಾಣ ಮಾಡಲು ಸಿದ್ಧತೆಗೊಂಡ ಗ್ರಾಮಸ್ಥರು.
ನಾವು ಗ್ರಾಮಸ್ಥರನ್ನೇ ಹಣ ಸಂದಾಯ ಮಾಡ್ಕೊಂಡು ನಾವೇ ಹಾಕ್ಕೊಂಡು ನಮ್ಮ ಸ್ವಂತ ಖರ್ಚಿಂದ ನಾವು ಮಾಡ್ತಾಯಿದ್ದೀವಿ.
ಹೌದು ವೀಕ್ಷಕರೇ, ನೀವು ಇಲ್ಲಿ ನೋಡುತ್ತಿರುವ ದೃಶ್ಯ ಹೊನ್ನಾಳಿ ತಾಲೂಕಿನ ಗೊಲ್ಲರಹಳ್ಳಿ ಗ್ರಾಮದ ಶ್ರೀರಾಮ ಮಂದಿರ ದೇವಸ್ಥಾನಕ್ಕೆ ಹೋಗುವ ರಸ್ತೆ. ಮಳೆಗಾಲ ಪ್ರಾರಂಭಗೊಂಡರೆ ಸಾಕು, ಈ ರಸ್ತೆಯಲ್ಲಿ ಸಂಚರಿಸುವುದು ಬಲು ಕಷ್ಟ. ಮಳೆ ಬಂತೆಂದರೆ ಸಾಕು, ಕೆಸರು ಕೊಚ್ಚೆಯಾಗಿ ಈ ರಸ್ತೆ ಮಾರ್ಪಡುತ್ತದೆ. ಈ ರಸ್ತೆಯಲ್ಲಿ ಸುಂದರವಾದ ಭವ್ಯ ರಾಮ ಮಂದಿರ, ಚೌಡಮ್ಮದೇವಿ ದೇವಸ್ಥಾನ ಹಾಗೂ ರೈತರ ಜಮೀನುಗಳಿವೆ. ಶ್ರಾವಣ ಮಾಸ ಪ್ರಾರಂಭದಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸುತ್ತಾರೆ ಹಾಗೂ ದಿನನಿತ್ಯ ರೈತರು ತಮ್ಮ ಜಮೀನುಗಳಿಗೆ ಓಡಾಡುತ್ತಾರೆ. ದಿನನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಓಡಾಡುವ ಈ ಜಾಗ ಹಲವು ವರ್ಷಗಳಿಂದ ದುರಸ್ತಿಗೊಂಡಿದೆ. ಮಳೆಗಾಲ ಬಂತೆಂದರೆ ಸಾಕು, ಕೆಸರು ಕೊಚ್ಚೆಯಾಗಿ ಗದ್ದೆಯಾಗಿ ಮಾರ್ಪಡುತ್ತದೆ. ಎಷ್ಟೋ ವಾಹನ ಸವಾರರು ಅಪಘಾತಕ್ಕೆ ಈಡಾಗಿದ್ದಾರೆ. ತಲೆ ಕೆಡಿಸಿಕೊಳ್ಳದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಇಲ್ಲಿನ ಸಮಸ್ಯೆ ಕುರಿತು ಮಾಸ್ಡಿ ಗ್ರಾಮ ಪಂಚಾಯಿತಿ ಗಮನಕ್ಕೆ ಭಕ್ತಾದಿಗಳು, ರೈತರು ಈ ರಸ್ತೆ ಸರಿಪಡಿಸಿಕೊಡಿ ಎಂದು ಕಳೆದ 2 ವರ್ಷಗಳಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ತಿಳಿಸಿದರೆ ಅನುದಾನ ಬರಲಿ ಮಾಡಿಸುತ್ತೇವೆಂದು ಸಮಾಧಾನಿಕ ಉತ್ತರ ನೀಡುತ್ತಾರೆ. ಆದರೆ ಇದುವರೆಗೂ 2 ವರ್ಷದಿಂದ ತಿಳಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಸಾರ್ವಜನಿಕರು ಗ್ರಾಮ ಪಂಚಾಯಿತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ವಂತ ಖರ್ಚಿನಲ್ಲೇ ರಸ್ತೆ ನಿರ್ಮಾಣ ಮಾಡಲು ಮುಂದಾದ ಭಕ್ತರು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ತಾಲೂಕಿನ ಶಾಸಕರ ಆಶ್ವಾಸನೆಗೆ ಬೇಸತ್ತು ತಮ್ಮ ಸ್ವಂತ ಖರ್ಚಿನಲ್ಲೇ ನಾವೇ ದೇವಸ್ಥಾನಕ್ಕೆ ರಸ್ತೆ ನಿರ್ಮಾಣ ಮಾಡುತ್ತೇವೆಂದು ಡಾಂಬರೀಕರಣಕ್ಕೆ ಮುಂದಾದ ಗೊಲ್ಲರಹಳ್ಳಿ ಗ್ರಾಮಸ್ಥರು. ಹೌದು, ನಾವು ಗ್ರಾಮ ಪಂಚಾಯಿತಿಗೆ ಕಂದಾಯ ಪಾವತಿ ಹಾಗೂ ಇತರೆ ಸರ್ಕಾರದ ನಿವೇಶನದಂತೆ ನಡೆದುಕೊಂಡು ಬಂದಿದ್ದೇವೆ. ನಮಗೆ ಯಾವುದೇ ರೀತಿ ಗ್ರಾಮ ಪಂಚಾಯಿತಿ ಸೌಲಭ್ಯ ನೀಡುವಲ್ಲಿ ವಿಫಲವಾಗಿದೆ ಎಂದು ಗ್ರಾಮ ಪಂಚಾಯಿತಿಗೆ ಬಹಿಷ್ಕರಿಸಿ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿದ್ದೇವೆಂದು ಸ್ಥಳೀಯರು ತಿಳಿಸಿದ್ದಾರೆ. ಇನ್ನು ಈ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಹಾಗೂ ರೈತರಿಗೆ ರಸ್ತೆ ನಿರ್ಮಾಣ ಮಾಡಿಸಿಕೊಡುತ್ತೇನೆಂದು ಶಾಸಕ ಡಿಜಿ ಶಾಂತನಗೌಡ ತಿಳಿಸಿದ್ದರು. ಆದರೆ ಇದುವರೆಗೂ ಸ್ಪಂದಿಸಿಲ್ಲ. ಯಾವುದಾದರೂ ಸರ್ಕಾರದಿಂದ ಅನುದಾನ ಬರಲಿ ಮಾಡಿಸುತ್ತೇವೆಂದು ತಿಳಿಸಿದ್ದಾರೆಂದು ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಇನ್ನಾದರೂ ತಾಲೂಕಾಡಳಿತ, ತಾಲೂಕ್ ಪಂಚಾಯತ್ ಕ್ಷೇತ್ರದ ಶಾಸಕರು, ಗ್ರಾಮ ಪಂಚಾಯತಿ ಅಧಿಕಾರಿಗಳು ಗೊಲ್ಲರಹಳ್ಳಿ ಗ್ರಾಮದ ಶ್ರೀರಾಮ ಮಂದಿರ ದೇವಸ್ಥಾನಕ್ಕೆ ರಸ್ತೆ ನಿರ್ಮಾಣ ಮಾಡಿಸಿ ಭಕ್ತರಿಗೆ ಶ್ರೀರಾಮನ ದರ್ಶನ ಮಾಡಲು ಅನುಕೂಲ ಮಾಡಿಕೊಡಿ ಎಂಬುದೇ ತಾಲೂಕಿನ ಜನತೆಯ ಹಾಗೂ ಗೊಲ್ಲರಹಳ್ಳಿ ಗ್ರಾಮಸ್ಥರ ಆಶಯವಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇತ್ತ ಗಮನ ಹರಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ.
ಈ ರಸ್ತೆ, ದೇವಸ್ಥಾನಕ್ಕೆ ಹೋಗೋ ರಸ್ತೆ ತುಂಬ ಹಾಳಾಗಿತ್ತು. ಈ ಗ್ರಾಮ ಪಂಚಾಯತಿ ನಾವು ಸುಮಾರು ಸಲ PDOಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ಹೇಳಿದ್ವಿ. ಅವ್ರು ಯಾವುದೂ ಬಂದು ಗಮನಕ್ಕೆ ಹಾಕೊಂಡಿಲ್ಲ. ಇಡೀ ನಮ್ಮ ಮಾಸಡಿ ಪಂಚಾಯತಿ ಒಳಗೆ ಹೈಯೆಸ್ಟ್ ತೆರಿಗೆ ಕಟ್ತಿದ್ದಾರೆ ನಮ್ಮ ಗೊಲ್ಲರಹಳ್ಳಿ ಗ್ರಾಮಸ್ಥರೇ. ನಮ್ಮೂರಲ್ಲಿ ಒಂದು ಚರಂಡಿ ಕ್ಲೀನ್ ಇಲ್ಲ, ಬೀದಿ ದೀಪ ಇಲ್ಲ, ರಸ್ತೆ ಅಂತೂ ಅಧ್ವಾನಾಗಿದೆ. ನಮ್ಮೂರಿಗೆ ಇಷ್ಟು ಅನ್ಯಾಯ ಮಾಡ್ತಿದ್ದಾರೆ. ಅವ್ರಿಗೆ ಹೇಳಿದ್ರೆ ನಾವು ಕೆಲಸನೇ ಮಾಡ್ತಾಯಿಲ್ಲ. ನಾವು ಇನ್ಮೇಲೆ ನಮ್ಮೂರಲ್ಲಿ ಟಾಪನ್ನು ಹಳ್ಳಿ, ನಮ್ಮೂರಲ್ಲಿ ಗ್ರಾಮ ಪಂಚಾಯತಿ ತೆರಿಗೆ ಕಟ್ಟೋದ್ರಲ್ಲಿ ಅದನ್ನು ಬಹಿಷ್ಕಾರ ಹಾಕ್ಬೇಕಂತ ನಾವು ತೀರ್ಮಾನ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಕೆಲಸ ಆಗದಲ್ಲೇ ನಾವು ತೆರಿಗೆ ಕಟ್ಟಲ್ಲ ಅಂತ ನಾವು ತೀರ್ಮಾನಕ್ಕೆ ಬಂದಿದ್ದೇವೆ. ಇಷ್ಟಾಗಿ ನಾನು ಮಾತು ಹೇಳ್ತೀನಿ.
ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಮೆಂಬರ್ ಸುಲೋಚನ ಮಗ. ಈ ರೋಡ್ಗೆ ಭಾಳ ಬಿದ್ದು ಎದ್ದು ಬಿದ್ದು ಎದ್ದು ಭಾಳ ಓಡಾಡ್ತದವಿ. ದೇವಸ್ಥಾನ ಕಟ್ಟೋಕ್ಕೂ ಹಂಗೆ ಓಡಾಡಿದ್ವಿ. ಒಂದಿಷ್ಟು ದಿವಸ ಧೂಳು ಕುಡಿದ್ವಿ, ಒಂದಿಷ್ಟು ದಿವಸ ಕೆಸರ ಚಪಾಟಿ ಮಾಡ್ಕೊಂತ ಬಿತ್ಕೊಂತ ಎತ್ಕೊಂತ ಓಡಾಡಿದ್ವಿ. ಆ ನಮ್ಮ PDO ಹೇಳಿದರೆ ಆ PDO ಲಕ್ಷ್ಯ ತಗೊಳ್ಳಲ್ಲ, ಅದು ಅನುದಾನ ಬಂದಿಲ್ಲ, ಅನುದಾನ ಬಂದಿಲ್ಲ ಅಂತಂದು ಅವರು ಅದನ್ನೇ ಹೇಳಿದರು. ಒಂದು ಮಾಸ್ಟಿ ಅಲ್ಲಿ ಊರೊಳಗೂ ಒಂದು ಯಾವುದೋ ಕೆಲಸನೂ ಹಾಕಾ ಇಲ್ಲ, ಒಂದು ಲೈಟ್ ಕೊಡ್ಸೋದು ಲೈಟು ಕೊಡಿಸ್ತಾ ಇಲ್ಲ. ಆ PDOನೂ ಸರಿ ಇಲ್ಲ. ಇಲ್ಲಿ ನಮ್ಮ ಇಲ್ಲಿ ಓಡಾಡೋರಿಗೆ ಎಲ್ಲರಿಗೂ ಭಾಳ ತೊಂದರೆ ಆಕೈತಿ. ಇಲ್ಲಿ ಈ ನಮ್ಮನೆ ಬಿದ್ದೈತಿ. ಈಗ ಹಂಗಾಗಿ ಅಷ್ಟು ಎಲ್ಲ ಖರ್ಚು ಹಾಕ್ಯಂದು ನಮ್ಮ ರೈತರುಗಳು ಮತ್ತು ಊರಿನ ಗ್ರಾಮಸ್ಥರುಗಳು, ಇದು ಭಕ್ತಾದಿಗಳು ಎಲ್ಲರೂ ಸೇರಿ ಇದು ಈ ರೋಡನ್ನು ರಿಪೇರಿ ಮಾಡ್ತಿದ್ದಾವೆ. ಇದು ಒಂದು 2ರಿಂದ 3 ಲಕ್ಷ ಮಟ್ಟ ಖರ್ಚಾಗತ್ತೆ ಇದು. ಇಲ್ಲ PDOನಾರ ಕೊಡ್ಬೇಕು, ಇಲ್ಲ ನಮ್ಮ ಶಾಸಕರ ಕೊಡ್ಬೇಕು. ಇದು ಯಾರು ಕೊಡ್ತಾರೋ ಅವ್ರಿಗೆ ಗೊತ್ತಿಲ್ಲ. ಒಟ್ಟು ನಮ್ಮ ರೈತರಿಗೆ ಇದು ದುಡ್ಡು ಕೊಡ್ಬೇಕು. ಇದನ್ನು ನಾನು ನಿಮ್ಮ ಈ ಮಾತು ಹೇಳಿ ಮುಗಿಸ್ತೇನೆ.
ಅಲ್ಲ ಸರ್, ಸರಿ ಎಲ್ಲ ಹೇಳಿದ್ರಿ. ಈಗ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕೆಲಸ ಮಾಡಿಸ್ಬೇಕು. ಈಗ ನೀವು ಆರ್ಸ್ ಕಳಿಸಿರ್ತೀರ ಜನಪ್ರತಿನಿಧಿಗಳನ್ನು ಗ್ರಾಮ ಪಂಚಾಯತಿ ಲೆಕ್ಕದಿಂದ, ಅವ್ರಿಗೆ ನೀವು ಒತ್ತಾಯ ಮಾಡಿಲ್ಲ, ಅವ್ರು ಏನು ಹೇಳಿದಕ್ಕೆ ಉತ್ತರ ಕೊಟ್ಟಿದ್ದಾರೆ?
ಕೇಳ್ತಾರೆ ನಮಗೆ. ನಾವು ಒತ್ತಾಯ ಮಾಡಿದ್ರೆ ಏನು ಹೇಳ್ತಿದಾರೆ ಅವರು, ನಮ್ಮ ಹತ್ರ ದುಡ್ಡಿಲ್ಲ, ನಮಗೆ ಅನುದಾನ ಬಂದಿಲ್ಲ, ನಮ್ಮ ಪಂಚಾಯತಿ ಬಂದಿಲ್ಲ ಅಂತ ಇದನ್ನೇ ಹೇಳ್ತಿದಾರೆ ಅವರು.
ಅದೇ ರೀ.
ನಾನೇ ಒಂದು ಪರ ಜೋನ್ ಮಾಡಿ ಫೋನ್ ಮಾಡಿ ಕೇಳಿದರೆ ಆ ಊರಾಗೆ ಕಾಲೇ ತೆಗ್ಸಿಲ್ಲ. ನಾನೇ ನಮ್ಮಮ್ಮನ ಮೆಂಬರು, ನಾನು ಕೇಳಿದ್ರು ನಮ್ಮ ಕಾಲೇ ತೆಗಿಸ್ತಾ ಇಲ್ಲ ಅವರು. ಅವ್ರು ಏನು ಹೇಳಿದ್ರೆ ನಮಗೆ ದುಡ್ಡು ಬಂದಿಲ್ಲ, ದುಡ್ಡು ಬಂದಿಲ್ಲ, ಅನುದಾನ ಬಂದಿಲ್ಲ ಅಂತ ಬರೀ ಇದನ್ನೇ ಹೇಳ್ತಿದಾರೆ ಅವರು. ನಮ್ಮ ಊರ ಪಂಚಾಯತಿ PDOನೇ ಸರಿಯಿಲ್ಲ ಅಲ್ಲಿ ಫಸ್ಟು. ಆ PDO ಸರಿ ಇದ್ರೆ ನಾವು ಏನಾರ ಮಾಡ್ಬೋದು. ಆ PDOನೂ ಸರಿಯಿಲ್ಲ. ಇಲ್ಲಿ ನಮ್ಮ ಯಾವ ಕೆಲಸಗಳೇ ಆಗ್ತಾಯಿಲ್ಲ ಇಲ್ಲಿ.
PDO ಯಾರು?
ಇಲ್ಲಿ ಮಾಸ್ಟಿ ಗ್ರಾಮ ಪಂಚಾಯತಿ
ಶೇಖರ ನಾಯ್ಕ ಅಂತ ಹೇಳಿ.
ಗ್ರಾಮ ಪಂಚಾಯತಿ ಶೇಖ್.
ಶೇಖರ್ ನಾಯಕ್ ಅಂತ ಹೇಳಿ. ಹಾಂ, ಒಂದು ಕೆಲಸಗಳು ಆಗ್ತಾಯಿಲ್ಲ.
ಶೇಖರ ನಾಯ್ಕ.
ನಮ್ಮ ಸುಮ್ಮನೆ ನಾವು ಮೆಂಬರ್ ಆಗಿರೋದು ದಂಡಕ್ಕೆ ಆಗ್ಬಿಡತ್ತೆ ಇಲ್ಲಿ. ನಮ್ಮ ಮಾಸ್ಟಿ ಪಂಚಾಯತಿನ ಹಂಗೆ ಆಗ್ಬಿಡತ್ತೆ ಇಲ್ಲಿ. ಏನೇನು ವರ್ಕೇ ಹಾಕಲ್ಲ, ಏನು ಕೆಲಸಗಳು ಹಾಕಲ್ಲ ಇಲ್ಲಿ.
ಹಂಗಾಗಿ ನೀವೇ ವೈಯಕ್ತಿಕವಾಗಿ
ನಾವೇ ವೈಯಕ್ತಿಕವಾಗಿ ಇಲ್ಲೆಲ್ಲ ಅಷ್ಟು ರೈತರುಗಳು ಸೇರ್ಕೊಂಡು ಅವಾಗಿಂದನೂ ಕೇಳಿದ್ವಿ, 6 ತಿಂಗಳಿಂದನೂ ಕೇಳ್ಕೊಂತ ಬಂದ್ವಿ ಅವರಿಗೆ, ಒಂಚೂರು ಮಣ್ಣಾರ ಹಾಕ್ಸ್ಕೊಡ್ರಿ, ಅದನ್ನಾರ ಮಾಡಿರಿ. ಏ ದುಡ್ಡಿಲ್ಲ ದುಡ್ಡಿಲ್ಲ, ಬರೀ ಬರೀ ಇವನ್ನ ಹೇಳ್ಕೊಂತ ಕೂತ್ಕೊಂಡು ಹೋದ್ರು.
ಹಂಗಾಗಿ ನಾವೆಲ್ಲ ನಾವೇ ಸ್ವಂತ ಖರ್ಚಕ್ಕೆ ನಾವೇ ಮಾಡ್ತಾಯಿದ್ದೀವಿ.
ತಿಮ್ಮಪ್ಪ, ಈ ದೇವಸ್ಥಾನಕ್ಕೆ ಇಲ್ಲಿ ಓಡಾಡೋಕೆ ಭಾಳ ತೊಂದರೆ ಆಗಿ ಬೈಕ್ನಾಗೆಲ್ಲ ಓಡಾಡೋರು ಸುಮಾರು ಜನ ಬಿದ್ದು ಎದ್ದು ಭಾಳ ಅನಾಹುತ ಮಾಡ್ಕೊಂಡಿದ್ದಾರೆ. ಇದನ್ನು ನೋಡಲಾರ್ದೆ ನಾವು ಇಲ್ಲೆಲ್ಲ ಗ್ರಾಮಸ್ಥರುಗಳು ಸೇರ್ಕೊಂಡು ಈ ರೋಡೊಂದು ಮಾಡಲೇಬೇಕು ಅಂತೇಳಿ ಇದನ್ನ ಇವತ್ತು ರೆಡಿ ಮಾಡ್ತಾ ಇದ್ದೀವಿ. ಆಮೇಲೆ ಇದಕ್ಕೆ ಈ ಭಕ್ತಾದಿಗಳು ಭಾಳ ಜನ ಆಗಿದ್ದಾರೆ. ಈಗ ಅಲ್ಲಿ ಓಡಾಡೋದು ತೊಂದರೆ ಆಗಿ ಇಲ್ಲೆಲ್ಲ ಗದ್ದೆಗಳೆಲ್ಲ ಬಿದ್ದು ಎದ್ದು ಕಾಲುಗಳು ಕೈಗಳೆಲ್ಲ ಪೆಟ್ಟು ಮಾಡ್ಕೊಂಡಿದ್ದಾರೆ. ಹಾಗಾಗಿ ನೋಡ್ಲಾರ್ದೇ ಈ ದಾರಿನ ಸರಿ ಮಾಡ್ತಾ ಇದ್ದೀವಿ ಈಗ.
ನನ್ನ ಹೆಸರು ಸತೀಶ್ ಅಂತೇಳಿ, ಗೊಲ್ಲರಹಳ್ಳಿ ಗ್ರಾಮಸ್ಥರು. ನಾವು ನಮ್ಮ ಗ್ರಾಮದಲ್ಲಿ ಅದ್ಧೂರಿ ತುಂಬ ಖರ್ಚಿಂದ ರಾಮ ದೇವಸ್ಥಾನ ಕಟ್ಟಿದ್ವಿ. ಬಟ್ ಇದು ಓಡಾಡಲಿಕ್ಕೆ ದಾರಿ ಇರಲಿಲ್ಲ, ತುಂಬ ಕೆಸರಾಗಿತ್ತು. ಇದಕ್ಕೆ ಬರೋ ಭಕ್ತಾದಿಗಳು, ಹೆಣ್ಮಕ್ಳುಗಳೆಲ್ಲ ಜಾರಿ ಬಿದ್ದು ತುಂಬ ಜನ ತೊಂದರೆ ಮಾಡ್ಕೊಂಡಿದ್ದಾರೆ. ಹಂಗಾಗಿ ನಾವು ಇದನ್ನು ರಸ್ತೆ ಸರಿ ಮಾಡಿಕೊಡ್ರಿ ಅಂತ PDOನ ಇಲ್ಲಿ ಕರೆಸಿ ಕೇಳೋದಕ್ಕೆ ಅವರು ಪಂಚಾಯತಿಗೆ ಅನುದಾನ ಇಲ್ಲ ಸರ್, ನೀವು ಶಾಸಕರಿಗೆ ಹೇಳಿದ್ರೆ ಅನುದಾನ ಹಾಕ್ಸಿದ್ರೆ ನಾವು ಮಾಡ್ತೀವಿ ಅಂತ ಅವ್ರು ಹೇಳಿದರು. ಆಮೇಲೆ ಶಾಸಕರು ಹೋಗಿ ಕೇಳಿದ್ವಿ, ಇಲ್ಲ ಈಗ ಬಂದಿರೋ ಅನುದಾನ ನಾನು ಮುಂಚೆನೇ ಯಾವಾಗ ಕಮಿಟ್ಮೆಂಟ್ ಆಗಿದ್ದಲ್ಲ ಅವಕ್ಕೆ ಕೊಡೋಕ್ಕೆ ಸಹಿ, ಮುಂದೆ ನೋಡೋಣ ಅಂತ ಹೇಳಿದರು. ಹಾಗಾಗಿ ನಮ್ಮೂರಿನ ಗ್ರಾಮಸ್ಥರು, ಹೆಣ್ಮಕ್ಳು ಅವ್ರಿಗೆ ದೇವಸ್ಥಾನಕ್ಕೆ ದಿನ ಬರೋರಿಗೆ ತೊಂದರೆ ಆಗೋದ್ರಿಂದ ನಾವು ಗ್ರಾಮಸ್ಥರೇ ಹಣ ಸಂದಾಯ ಮಾಡ್ಕೊಂಡು ನಾವು ನಾವೇ ಹಾಕ್ಕೊಂಡು ಈ ರಸ್ತೆನ ನಮ್ಮ ಸ್ವಂತ ಖರ್ಚಿಂದ ನಾವು ಮಾಡ್ತಾಯಿದ್ದೀವಿ ಅಷ್ಟೇ.
ಈಗ ನೀವೇ ಸ್ವಂತ ಖರ್ಚಿಂದ ಮಾಡ್ತೀರಾ ಎಲ್ಲ ಗ್ರಾಮಸ್ಥರು ಸೇರಿ?
ನಮ್ಮ ಸ್ವಂತ ಖರ್ಚಿಂದನೇ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ನಾವೇ ಸ್ವಂತ ಖರ್ಚಿಂದ ಇಲ್ಲಿ ದಾರಿ ಮಾಡ್ತಾಯಿದ್ದೇವೆ.
ಗ್ರಾಮಸ್ಥರು ಸೇರಿ
ಯಾಕೆಂದರೆ ಇಲ್ಲಿಗೆ ದೇವಸ್ಥಾನಕ್ಕೆ ಬರೋರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಮುಂದ್ಗಡೆ ಇನ್ನೊಂದು ದುರ್ಗಮ್ಮನ ದೇವಸ್ಥಾನ ಇದೆ, ಚೌಡಮ್ಮನ ದೇವಸ್ಥಾನ, ಇದು ರಾಮದೇವ್ರದ್ದು ಇಲ್ಲಿದೆ.
ಚೌಡಮ್ಮ.
ಹಾಗಾಗಿ ಹಿಂಗೆ ತೊಂದರೆ ಆಗೋದ್ರಿಂದ ನಾವೇ ಮಾಡ್ತಾಯಿದ್ದೀವಿ ಸ್ವಂತ.
ಟ್ಯಾಕ್ಟ್ರಿ ಕಳಿಸಿದ್ದಾರೆ.
ಹೊತ್ತಿಗೆ ಎಷ್ಟು ವರ್ಷದಿಂದ ನೀವು ಅವರಿಗೆ?
ನಾವು ಈಗ 2-3 ವರ್ಷದಿಂದ ಗ್ರಾಮ ಪಂಚಾಯತಿಗೆ ಹೇಳ್ತಾನೆ ಇದ್ದೀವಿ.
ಹ್ಞೂ.
PDO ಬಂದು 3 ಸರಿ PDOನು ಕರ್ಕೊಂಬಂದ್ವಿ, ಇವಾಗೂ ಹೇಳಿದ್ವಿ, ಎಲ್ಲರಿಗೂ ಮನವಿ ಕೊಟ್ವಿ, ಅವರೆಲ್ಲ ಬರೀ ಅದೇ ಹೇಳೋದು, ಫಂಡ್ ಇಲ್ಲ, ಫಂಡ್ ಇಲ್ಲ, ಫಂಡ್ ಇಲ್ಲ, ಫಂಡ್ ಇಲ್ಲ ಅಂತ ಹೇಳಿದರು. ಶಾಸಕರ ಹತ್ರ ಹೇಳಿದ್ರಿ ಅಂದ್ರೆ ನಾವು ನಿನ್ನೆ ಶಾಸಕರ ಹತ್ರ ಹೋಗಿ ಹಿಂಗೆ ಅಂತ ಹೇಳಿದಾಗ ಅವ್ರು ಇಲ್ಲ, ಈಗ ನಮ್ಗೆ 50 ಕೋಟಿ ಕೊಟ್ಟಿರೋದು ತುಂಬ ಅಂತ ಏನೆಲ್ಲ, ನಾನು ಆಲ್ರೆಡಿ ಕಮಿಟ್ ಆಗೋಕ್ಕೆ ಆಗೋದು, ನಾವು ಮುಂದೆ ನೋಡೋಣ ಅಂದರು. ಈಗ ಅವ್ರು ಮುಂದೆ ನೋಡೋವರೆಗೂ ಇಲ್ಲಿ ನಮಗೆ ಸಮಸ್ಯೆ ಇರೋದ್ರಿಂದ ಇದಾಗಲ್ಲ ಹೋಗಲ್ಲ, ಬರೀ ಅತ್ಲ ಗುಡಿನೇ ಸ್ವಂತ ದುಡ್ಡನ್ನೇ ಕಟ್ಟಿದ್ದೇವೆ, ಅದನ್ನೊಂದು ಅತ್ಲ ರೋಡು ನಾವೇ ಅತ್ಲ ಮಾಡಿಬಿಡೋಣ ಅಂತ ಹೇಳಿ ನಮ್ಮ ದುಡ್ಡಾಗ ಈಗ ರಸ್ತೆನ ರೆಡಿ ಮಾಡ್ತಾಯಿದ್ದೇವೆ.
ರೆಡಿ
ಅಂದಾಜು ಎಷ್ಟು?
ಇದಕ್ಕೆ 1.5ರಿಂದ 2 ಲಕ್ಷ ರೂಪಾಯಿ ಖರ್ಚು ಆಗ್ತಾಯಿದೆ.
2 ಲಕ್ಷ
ಟ್ಯಾಕ್ಟ್ರಿ ಇದ್ದವ್ರು ಟ್ಯಾಕ್ಟ್ರಿ ಕಳಿಸಿದ್ದಾರೆ, ಟ್ಯಾಕ್ಟ್ರಿ ಇಲ್ದವರು ಹಣ ಸಂದಾಯ ಮಾಡಿದ್ದಾರೆ. ಇನ್ನು ಹೆಚ್ಚಿಗೆ ಆಗಿದ್ದು ಮತ್ತೆ ನಾವು ಕಲೆಕ್ಟ್ ಮಾಡ್ಕೋಬೇಕು ಇಲ್ಲಿ.
ಅಲ್ಲ, ನೀವು ಗ್ರಾಮ ಪಂಚಾಯತಿಗೆ ಟ್ಯಾಕ್ಸ್ ಕಟ್ತೀರಾ, ಎಲ್ಲ ಕಟ್ತೀರಾ, ಇದನ್ನು ಮಾಡ್ತೀರಾ. ಮತ್ತು ಇದನ್ನು ನೀವು ಸ್ವಂತ ಖರ್ಚಲ್ಲೇ ಎಲ್ಲ ಇದನ್ನು ಮಾಡಿದ್ರೆ ಮತ್ತು ಗ್ರಾಮ ಪಂಚಾಯತಿ ಪ್ರಶ್ನೆ ಮಾಡೋದು ಹೆಂಗೆ? ಅದು ನಿಮ್ಮ ಹಕ್ಕು, ನೀವು ಕೆಲಸ ಮಾಡ್ಸೋದು.
ಪ್ರಶ್ನೆ ಮಾಡಿದ್ವಿ ಮೊನ್ನೆ, ಇದನ್ನು ಕಟ್ರಿ ಅಂತ ಬಂದಿದ್ರು, ಕಂದಾಯ ಕಟ್ರಿ ಅಂತ ಬಂದಿದ್ರು.
ಹ್ಞೂ.
ಮತ್ತು ನಮಗೆ ಈ ಸಮಸ್ಯೆ ಇರೋದ್ರಿಂದ ನಾವು ಏನಕ್ಕೆ ಕಂದಾಯ ಕಟ್ಟಬೇಕು, ಏನಕ್ಕೆ ಕಟ್ಟಬೇಕು, ಫಸ್ಟ್ ನಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ರಿ, ಕಟ್ಟಲ್ಲ ಅಂದ್ವಿ. ಈಗ ಹೋಗಿದ್ದಾರೆ ಸುಮ್ಮನೆ, ಅವರು ಸುಮ್ಮನೆ ಹೋಗಿದ್ದಾರೆ. ಈಗ ಅವರು ಮತ್ತೆ ಮುಂದೆ ಬಂದಾಗೂ ನಾವು ಇದೇ ಹೇಳ್ತೇವೆ. ಅವರು ಸರ್ಕಾರದ ಮೇಲೆ ಹೇಳ್ತಾರೆ, ನಮ್ಮ ಹತ್ರ ಅನುದಾನ ಇಲ್ಲ, ಅನುದಾನ ಇದ್ದರೆ ಕೊಡೋಕೆ ಬಂದದೇನೋ ಅಂತ ಅವ್ರು ಇವ್ರ ಮೇಲೆ, ಇವ್ರು ಅವ್ರ ಮೇಲೆ ಹೇಳ್ತಾರೆ. ಅಲ್ಲಿವರೆಗೂ ಇಲ್ಲಿ ನಮ್ದು ಗತಿ ಹೇಳು. ಅದಕ್ಕೆ ಈಗ ಅದು ಮುಂದೆ ನೋಡೋಣ ಅಂದು ನಾವು ಸ್ವಂತ ದುಡ್ಡನ್ನ ಈಗ ರೆಡಿ ಮಾಡ್ಕೊತ ಇದೀವಿ.
ನಮಸ್ತೆ, ಇವತ್ತು ನಾವು ಹೊನ್ನಾಳಿ ತಾಲೂಕಿನ ಗೊಲ್ಲರಹಳ್ಳಿ ಗ್ರಾಮದ ಬಳಿ ಇದ್ದೀವಿ. ಇಲ್ಲಿ ಒಂದು ಪೆಟ್ರೋಲ್ ಬಂಕ್ ಪಕ್ಕ ಅಡ್ಡ ರಸ್ತೆ, ಅಲ್ಲಿ ನಾವು ಇದ್ದೀವಿ. ಈ ಅಡ್ಡ ರಸ್ತೆಯ ಸಮಸ್ಯೆ ಏನಂದರೆ, ಇಲ್ಲಿ ಒಂದು ರಾಮ ಮಂದಿರ, ಭವ್ಯವಾದ ರಾಮ ಮಂದಿರವನ್ನು ಮೇ ತಿಂಗಳಲ್ಲಿ ಇದು ಉದ್ಘಾಟನೆ ಆಯಿತು. ಇದಕ್ಕೆ ರಸ್ತೆ ಸಮರ್ಪಕವಾಗಿ ಇಲ್ಲ. ಎಷ್ಟೇ ಬಾರಿ ಗ್ರಾಮ ಪಂಚಾಯತಿಗೆ, ತಾಲೂಕಿನ ಶಾಸಕರಿಗೆ ಹೇಳಿದ್ರು ಅನುದಾನ ಇಲ್ಲ, ಅನುದಾನ ಇಲ್ಲ, ಅನುದಾನ ಇಲ್ಲ. ಇವೇ ಮೂರು ಪದದಿಂದ ಇಲ್ಲಿನ ಭಕ್ತಾದಿಗಳು ಹಾಗೂ ರೈತರು ಸಾಕಾಗೋಗಿದ್ದಾರಂತೆ. ಅದಕ್ಕೆ ಪ್ರಯುಕ್ತ ಏನು ಮಾಡಿದಾರಪ್ಪ ಇವರು ಅಂದರೆ, ಅವರೇ ಎಲ್ಲ ಇಲ್ಲಿನ ಗೊಡ್ರಳ್ಳಿ ಗ್ರಾಮಸ್ಥರಾಗಿರ್ಬೋದು, ದೇವಸ್ಥಾನದ ಭಕ್ತಾದಿಗಳಾಗಿರ್ಬೋದು ಹಾಗೂ ಈ ಭಾಗದ ಅಂದರೆ ಹೊಲಗಳಿರೋ ರೈತರಿರ್ಬೋದು, ಅವರೇ ಅವರ ಸ್ವಂತ ದುಡ್ಡಲ್ಲಿ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಅವರೇ ಟಾರನ್ನು ಎಲ್ಲೋ ಇದೆ ಅಂತ ಟಾರನ್ನು ತಂದು ಎಲ್ಲ ಕಡೆ ಒಂದು ಸುಮಾರು 70-80 ಲೋಡ್ ಟಾರನ್ನ ಹಾಕ್ಕೊಂಡು ಸುಮಾರು 2 ಲಕ್ಷ ರೂಪಾಯಿ ಕಾರ್ಯದಲ್ಲಿ ಅವರೇ ಮಾಡ್ತಾ ಇದ್ದಾರೆ. ಯಾಕೆಂದರೆ ಗ್ರಾಮ ಪಂಚಾಯತಿಗೆ ನಾವು ಲೆಟ್ರ್ ಕೊಟ್ಟು ಹೇಳೋದು ಸಾಕಾಯಿತು, ಅವರಿಗೆ ಮೌಖಿಕವಾಗಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಹೇಳೋದು ಸಾಕಾಯಿತು, PDOಗೆ ಹೇಳೋದು ಸಾಕಾಯಿತು, ಕ್ಷೇತ್ರದ ಶಾಸಕರಿಗೆ ಹೇಳೋ ಸಾಕಾಯಿತು, ಮಾಜಿ ಶಾಸಕರಿಗೆ ಹೇಳೋ ಸಾಕಾಯಿತು. ಯಾವುದೇ ರೀತಿ ಸಂಬಂಧಪಟ್ಟ ಇಲಾಖೆ ಇತ್ತ ಗಮನ ಹರಿಸಿಲ್ಲ. ಆಮೇಲೆ ನಾವು ಕಂದಾಯನೂ ಕಟ್ತಿದ್ದೀವಿ, ಗ್ರಾಮ ಪಂಚಾಯತಿ ಅವ್ರು ಏನು ಹೇಳ್ತಾರೆ ನಾವು ಅದಕ್ಕೆ ಬದ್ಧವಾಗಿದ್ದೀವಿ ಅಂತ ಎಲ್ಲ ಹೇಳಿದರು. ಗ್ರಾಮ ಪಂಚಾಯತಿಯವರು ನಮಗೆ ಯಾವುದೇ ರೀತಿ ಮೂಲ ಸೌಕರ್ಯ ನೀಡಿಲ್ಲ. ನಮ್ಮ ಕಂದಾಯ ಮಾತ್ರ ಬೇಕು, ಆದರೆ ಅನುದಾನದಲ್ಲಿ ನಮಗೆ ರಸ್ತೆ ಮಾಡೋದು ಬೇಡ. ಈ ರೀತಿಯ ಅವರ ಒಂದು ಉದ್ದಟತನ ಹಾಗೂ ನಿರ್ಲಕ್ಷ್ಯದಿಂದ ಜನರೇ ಬೇಸತ್ತು ಅವರೇ ವೈಯಕ್ತಿಕವಾಗಿ 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಇವತ್ತು ರಸ್ತೆಯನ್ನು ಪ್ರಾರಂಭಿಸಿದ್ದಾರೆ. ಇಷ್ಟೆಲ್ಲ ಸಮಸ್ಯೆ ಇದ್ದರೂ ಗ್ರಾಮ ಪಂಚಾಯತಿ ಇತ್ತ ಕಡೆ ಗಮನ ಹರಿಸಿಲ್ಲ. ಇದನ್ನು ತಾಲೂಕು ಮಟ್ಟದ ಅಧಿಕಾರಿಗಳು, ಕ್ಷೇತ್ರದ ಶಾಸಕರು ಗಮನ ಹರಿಸಬೇಕು. ಯಾಕೆಂದರೆ ಕಂದಾಯ ಕಟ್ಟೋದಲ್ಲದೆ ಸಾರ್ವಜನಿಕರ ಪ್ರತಿನಿಧಿಯಾಗಿ ಸರ್ಕಾರದ ಅನುದಾನಕ್ಕೆ ಟ್ಯಾಕ್ಸ್ ಕಟ್ಟಿರ್ತಾರೆ. ಅವರು ಇದನ್ನು ಈ ಕಡೆ ಗಮನ ಹರಿಸಿ ಅವರಿಗೊಂದು ಭರವಸೆ ಇಲ್ಲ ತಾತ್ಕಾಲಿಕವಾಗಿ ಈ ಮಳೆಗಾಲದಲ್ಲಿ, ಯಾಕೆಂದರೆ ಕೆಸರು ಕೊಚ್ಚೆಯಾಗಿದೆ ಈ ರೋಡು, ಜನಗಳು ಎಷ್ಟೋ ಜನ ಬಿದ್ದಿದ್ದಾರೆ, ಎಷ್ಟೋ ಜನ ಬಿದ್ದು ಎದ್ದೋಗಿದ್ದಾರೆ. ದಿನನಿತ್ಯ ಇಲ್ಲಿ ಎಷ್ಟೋ ಹೊಲಗಳಿವೆ, ತೋಟಗಳಿವೆ, ಅದಲ್ಲದೆ ರಾಮ ಮಂದಿರ ಇದೆ. ಅದಕ್ಕೆ ಬರೋ ಭಕ್ತಾದಿಗಳು, ಪೂಜಾರಿಗಳು ಎಲ್ಲ ಹೇಗೆ ಬರಬೇಕು? ಎಲ್ಲರೂ ಕೂಡ ಹರಸಾಹಸ ಪಟ್ಟು ಬರ್ತಿದ್ದಲ್ಲದೆ ಅವರೇ ಬೇಸತ್ತು ಇವತ್ತಿನ ದಿನ ಈ ಥರ ಅವರು ಒಂದು ತಾತ್ಕಾಲಿಕ ರಸ್ತೆ ನಿರ್ಮಾಣವನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡ್ತಾ ಇದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ, ಗ್ರಾಮ ಪಂಚಾಯತಿ, ತಾಲೂಕಿನ ಶಾಸಕರು, ತಾಲೂಕು ಪಂಚಾಯತಿ ಇತ್ತ ಗಮನ ಹರಿಸಿ ಇವರಿಗೆ ಒಂದು ಉನ್ನತವಾದ ರಸ್ತೆ, ಗುಣಮಟ್ಟದ ರಸ್ತೆಯನ್ನು ಮಾಡಿಕೊಡ್ಲಿ ಅನ್ನೋದೇ ನಮ್ಮ Druva TV ಆಶಯ. ಭರತ್ ಸತ್ಕಿ, Druva TV, Honnali.